रिलीजन वाला कॉलम जो होता है उसमें हम बोल्ड और कैपिटल में इंडियन लिखते हैं।
ಕೇಳಿರೋದು ಧರ್ಮ ತಾನೆ, ನಾಗರಿಕತೆ ಯಾಕೆ ಬರೀತಿದೀಯಾ? ಹಿಂದೂ ಅಂತ ಬರೀಲಿಕ್ಕೆ ನಾಚಿಕೆ ಆಗ್ತಿದ್ಯಾ ನಿನಗೆ? ತಂದೆ ವಿಕ್ರಮ್ ಸಿಂಗ್, ಹಿರಿ ಮಗ ರಾಜ್ ರಾಜೇಶ್ ಸಿಂಗ್, ಎರಡನೇ ಮಗ ಅಮರ್ ಸಿಂಗ್. ಅಮರೀಶ್ ಪುರಿ ಹೋಗಿ ಬೇಡ್ಕೊಳ್ಳೋದು ಯಾರನ್ನ? ಅಲ್ಲಾನ. ಅಲ್ಲಾ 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 ಅಂತ ಮಸೀದಿನಲ್ಲಿ. ಆ ಎಂಟು ವರ್ಷದ ಚಿಕ್ಕ ಮಗು ಹೆಸರು ಅಂಜಲಿ ಖನ್ನಾ. ಬೇಡ್ಕೊಳ್ಳೋದು ಯಾರನ್ನ? ಅಲ್ಲಾನ. ಸಾಗರ್ ವರ್ಮಾ, ಆಕಾಶ್ ವರ್ಮಾ ಪ್ರೀತಿಸ್ತಾ ಇರೋ ಹುಡುಗಿ ಹೆಸರು ಪೂಜಾ ಸಕ್ಸೇನಾ. ಸಂಜಯ್ ದತ್ ಹೋಗಿ ಮಾರ್ಗದರ್ಶನ ಕೇಳೋದು ಯಾರನ್ನ? ಜೀಸಸ್ನ. ಶ್ರೀಕೃಷ್ಣ ಮಾರ್ಗದರ್ಶನ ಮಾಡೋದಿಲ್ವಾ? ಇದು ಒಂದು ಸತಿ ಆದ್ರೆ ಕೋಇನ್ಸಿಡೆನ್ಸ್, ಎರಡನೇ ಸತಿ ಆದ್ರೆ ಕೋಇನ್ಸಿಡೆನ್ಸ್, ಐನೂರ ಮೂವತ್ತೈದನೇ ಸತಿ ಆದಾಗ this is not coincidence, this is a plan. ಇಷ್ಟು ಸೌಹಾರ್ದದಿಂದ ಇರೋ ಹಾಗಿದ್ರೆ ದೇಶ ವಿಭಾಜನೆನೇ ಆಗ್ತಿರ್ಲಿಲ್ಲ. ನಮಸ್ತೆ. ಈ ನಡುವೆ ಈ ಕೆಲವು ಮೂರ್ನಾಲ್ಕು ವರ್ಷಗಳಿಂದ ಸಿನಿಮಾಗಳ ಬಗ್ಗೆ, ಎಲ್ಲ ಭಾಷೆಯ ಸಿನಿಮಾ ಬಗ್ಗೆ, ಅದರಲ್ಲೂ ವಿಶೇಷವಾಗಿ ಹಿಂದಿ ಸಿನಿಮಾ ಬಗ್ಗೆ ತುಂಬ ಆಗ ಈಗ ಕಾಂಟ್ರವರ್ಸಿ ಆಗುತ್ತೆ. ಈ ನಡುವೆ ಬರೋ ಪಿಕ್ಚರ್ ಚೆನ್ನಾಗಿಲ್ಲ, ಈ ನಡುವೆ ಬರೋ ಪಿಕ್ಚರಿಂದ ದ್ವೇಷ ಹರಡ್ತಾ ಇದೆ, ಸೌಹಾರ್ದದಿಂದ ಇರೋರೆಲ್ಲ ಈಗ ಪಿಕ್ಚರ್ನ ನೋಡ್ಕೊಂಡು ಒಬ್ರನ್ನೊಬ್ರು ದ್ವೇಷಿಸ್ಲಿಕ್ಕೆ ಕಲ್ತ್ಕೋತಿದ್ದಾರೆ, ಈ ರೀತಿ ಎಲ್ಲ ಮಾತುಗಳು ಬರುತ್ತೆ, ಕಾಂಟ್ರವರ್ಸಿ ಬರ್ತಾ ಇದೆ. ಆದ್ರೆ ಇದು ಇವತ್ತು ಶುರುವಾಗ್ಲಿಲ್ಲ. ಈ ಹಿಂದೂಗಳ ಬಗ್ಗೆ ದ್ವೇಷ, ಹಿಂದೂಗಳನ್ನ ಕೀಳಾಗಿ ತೋರಿಸೋದು, ಹಿಂದೂ ಧರ್ಮವನ್ನ ಕೀಳಾಗಿ ತೋರಿಸೋದು, ಹಿಂದೂ ನಂಬಿಕೆಗಳನ್ನ ಒಂಥರ ಚರಂಡಿ ಥರ ತೋರಿಸೋದು, ಇದು ಪಿಕ್ಚರ್ಗಳಲ್ಲಿ ಸುಮಾರು ನಲವತ್ತೈದು ಐವತ್ತು ವರ್ಷಗಳಿಂದ ನಡ್ಕೋತಾ ಬರ್ತಿದೆ. ಒಂದು ಸತಿ ಹಳೆ seventies, eighties, nineties, two thousands ಒಂದ್ಸತಿ ಈ ಪಿಕ್ಚರ್ಗಳ ಮೇಲೆ ಒಂದು ಸತಿ ಸರಿಯಾಗಿ ಕಣ್ಣು ಹಾಯಿಸಿ ನೋಡಿ, ನಿಮಗೇ ಅರ್ಥ ಆಗುತ್ತೆ. ಉದಾಹರಣೆಗೆ ಹಿಂದೂಗಳಿಗೆ ಕಷ್ಟ ಬಂದಾಗ ಅಥವಾ ತಮ್ಮ ಮಕ್ಕಳಿಗೆ ಕಷ್ಟ ಬಂದಾಗ ಹಿಂದೂಗಳು ಹೋಗಿ ಬೇಡ್ಕೊಳ್ಳೋದು ಚರ್ಚಲ್ಲಿ ಅಥವಾ ಮಸೀದಿಯಲ್ಲಿ. ಉದಾಹರಣೆಗೆ ಜ್ಞಾಪಿಸ್ಕೊಳ್ಳಿ, ಜಾಬಾಜ್, ಫೆರೋಜ್ ಖಾನ್, ಅನಿಲ್ ಕಪೂರ್, ಅಮರೀಶ್ ಪುರಿ, ಶ್ರೀದೇವಿ, ರೇಖಾ, ಡಿಂಪಲ್ ಕಪಾಡಿಯಾ, ಹಿಟ್ ಪಿಕ್ಚರ್ ಜಾಬಾಜ್. ನೋಡಿಲ್ದೇ ಇರೋರು ಬೇಕಾದ್ರೆ ಹೋಗಿ ನೋಡಿ. ಜಾಬಾಜಲ್ಲಿ ಏನು ಕಥೆ? ಜಾಬಾಜಲ್ಲಿ ನೋಡಿ, ಫೆರೋಜ್ ಖಾನ್ ಹೆಸರು ರಾಜೇಶ್ ಸಿಂಗ್, ಅನಿಲ್ ಕಪೂರ್ ಹೆಸರು ಅಮರ್ ಸಿಂಗ್, ಅಮರೀಶ್ ಪುರಿ ತಂದೆ ಹೆಸರು ವಿಕ್ರಮ್ ಸಿಂಗ್. ಸೊ ತಂದೆ ವಿಕ್ರಮ್ ಸಿಂಗ್, ಹಿರಿ ಮಗ ರಾಜ್ ರಾಜೇಶ್ ಸಿಂಗ್, ಎರಡನೇ ಮಗ ಅಮರ್ ಸಿಂಗ್. ಮಕ್ಳಿಗೇನೋ ಕಷ್ಟ ಬಂದಿದೆ ಅಂತ ವಿಕ್ರಮ್ ಸಿಂಗ್, ಅಮರೀಶ್ ಪುರಿ ಹೋಗಿ ಬೇಡ್ಕೊಳ್ಳೋದು ಯಾರನ್ನ? ಅಲ್ಲಾನ. ಅಲ್ಲಾ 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 ಅಂತ ಮಸೀದಿನಲ್ಲಿ.
ಅದು ಅಮರೀಶ್ ಪುರಿ ಹೆಂಡತಿ ದಿನನಿತ್ಯ ಮನೇಲಿ ದೀಪ ಹಚ್ತಾ ಇರ್ತಾಳೆ. ಆದ್ರೂ ಮಕ್ಕಳ ಕಷ್ಟ ಬಂದಾಗ ಅಮರೀಶ್ ಪುರಿ ಹೋಗಿ ಬೇಡ್ಕೊಳ್ಳೋದು ಯಾರನ್ನ? ಅಲ್ಲಾನ. ಯಾಕೆ ರಸ್ತೆಯಲ್ಲಿ ಯಾವ್ದು ದುರ್ಗಾ ಮಾತಾ ಮಂದಿರ್ ಸಿಗ್ಲಿಲ್ಲ ನಿನಗೆ? ಅಂಡ್ ಇದು ಒಂದು ಪಿಕ್ಚರ್ ಅಲ್ಲ, ಹಿಟ್ ಪಿಕ್ಚರ್ ಜ್ಞಾಪಿಸ್ಕೊಳ್ಳಿ, ಕುಚ್ ಕುಚ್ ಹೋತಾ ಹೈ. ಶಾರುಖ್ ಖಾನ್ ಹೆಸರು ರಾಹುಲ್ ಖನ್ನಾ, ಪ್ರೀತಿಸ್ತಾ ಇರೋ ಹುಡುಗಿ ಹೆಸರು ಅಂಜಲಿ ಶರ್ಮಾ, ಆ ಎಂಟು ವರ್ಷದ ಚಿಕ್ಕ ಮಗು ಹೆಸರು ಅಂಜಲಿ ಖನ್ನಾ. ಆ ಚಿಕ್ಕ ಎಂಟು ವರ್ಷದ ಮಗು ದೇವ್ರೇ ನಮ್ಮ ತಂದೆನ ಅಂಜಲಿ ಶರ್ಮನ ಮೀಟ್ ಮಾಡೋ ಹಾಗೆ ಮದ್ವೆ ಮಾಡ್ಕೊಳ್ಳೋ ಹಾಗೆ ಮಾಡು ದೇವ್ರೇ ಅಂತ ಬೇಡ್ಕೊಳ್ಳೋದು ಯಾರನ್ನ? ಅಲ್ಲಾನ. ಅದು ಹಿಂದ್ಗಡೆ ದುರ್ಗಾದೇವಿ ಮೂರ್ತಿ ಕಾಣಿಸ್ತಿರುತ್ತೆ. ಆದ್ರೆ ರಾಹುಲ್ ಖನ್ನಾಗೂ ಅಂಜಲಿ ಶರ್ಮಾಗೂ ಮದುವೆ ಆಗ್ಲಿ ಅಂತ ಅಂಜಲಿ ಮಲ್ಹೋತ್ರ ಬೇಡ್ಕೋತಾ ಇರೋದು ಅಲ್ಲಾನ. ಆ ಅಲ್ಲಾನ ಬೇಡ್ಕೊಂಡ ತಕ್ಷಣ ಶಾರುಖ್ ಖಾನ್ ಕಾಜೋಲ್ಗೆ ಪ್ರೀತಿ ಹುಟ್ಟಿ ಮದ್ವೆನೂ ಆಗೋಗುತ್ತೆ.
बच्चे की दुआ कबूल हो गई। अंजलि की शादी दिसंबर से पहले नहीं हो सकती।
ನಂಗೆ ಅರ್ಥ ಆಗಲ್ಲ, ಅಂಜಲಿ ಮಲ್ಹೋ ಖನ್ನಾ ಮನೇಲಿ ಯಾವ ದೇವರು ಇರ್ಲಿಲ್ವಾ? ಇದು ಒಂದೇ ಅಲ್ಲ, ಸಾಜನ್ ಇದು ಇನ್ನೊಂದು ಹಿಟ್ ಪಿಕ್ಚರ್. ಸಂಜಯ್ ದತ್, ಸಲ್ಮಾನ್ ಖಾನ್, ಮಾಧುರಿ ದೀಕ್ಷಿತ್ ಪಿಕ್ಚರ್ ಜ್ಞಾಪಿಸ್ಕೊಳ್ಳಿ. ಸಂಜಯ್ ದತ್ ಹೆಸರು ಸಾಗರ್ ವರ್ಮಾ, ಸಲ್ಮಾನ್ ಖಾನ್ ಹೆಸರು ಆಕಾಶ್ ವರ್ಮಾ, ಮಾಧುರಿ ದೀಕ್ಷಿತ್ ಹೆಸರು ಪೂಜಾ ಸಕ್ಸೇನಾ. ಸಾಗರ್ ವರ್ಮಾ, ಆಕಾಶ್ ವರ್ಮಾ ಪ್ರೀತಿಸ್ತಾ ಇರೋ ಹುಡುಗಿ ಹೆಸರು ಪೂಜಾ ಸಕ್ಸೇನಾ. ಸಂಜಯ್ ದತ್ ಹೋಗಿ ಮಾರ್ಗದರ್ಶನ ಕೇಳೋದು ಯಾರನ್ನ? ಜೀಸಸ್ನ. ಜೀಸಸ್ ನನಗೆ ದಾರಿ ತೋರಿಸು ಜೀಸಸ್ ಅಂತ ಊಟಿಯಲ್ಲಿ ಚರ್ಚಲ್ಲಿ ಕೂತಿರ್ತಾನೆ. ಯಾಕೆ? ಶ್ರೀಕೃಷ್ಣ ಮಾರ್ಗದರ್ಶನ ಮಾಡೋದಿಲ್ವಾ? ಭಗವದ್ಗೀತೆಗಿಂತ ಹೆಚ್ಚು ಮಾರ್ಗದರ್ಶನ ಮಾಡೋ ಪುಸ್ತಕ ಯಾವುದಿದೆ ಈ ಪ್ರಪಂಚದಲ್ಲಿ? ಕಾಬೂಲಿವಾಲ, ಹಳೆ ಕಾಬೂಲಿವಾಲ ಅಲ್ಲ, ಇತ್ತೀಚೆಗೆ ಅನುರಾಗ್ ಬಸು ಡೈರೆಕ್ಟ್ ಮಾಡಿರೋ ಹೊಸ ಬೇರೆ ಪಿಕ್ಚರ್ ಬಂದಿದೆ ಕಾಬೂಲಿವಾಲ ಅಂತ. ಇತ್ತೀಚಿನ ಕಾಬೂಲಿವಾಲ, ಮೂರು ವರ್ಷದ ಹಿಂದೆ ಅನುರಾಗ್ ಬಸು ಕಾಬೂಲಿವಾಲ ಬಗ್ಗೆ ಮಾತಾಡ್ತಾ ಇದ್ದೀನಿ. ಕಾಬೂಲಿವಾಲಾದಲ್ಲೂ ಅಷ್ಟೇ, ಆ ಕಾಬೂಲಿವಾಲ ಅರೆಸ್ಟ್ ಆಗ್ತಾನೆ. ಆ ಚಿಕ್ಕ ಹುಡುಗಿ ಮಿನಿ ಹೋಗಿ ಬೇಡ್ಕೊಳ್ಳೋದು ಯಾರನ್ನ? ಅಲ್ಲಾನ. ಅಲ್ಲ, ಮತ್ತೆ ಕಾಬೂಲಿವಾಲ ಕ್ಯಾಲ್ಕೆಟಾಗ್ ಬರೋ ಹಾಗೆ ಮಾಡು, ಯಾ ಖುದಾ ಯಾ ಅಲ್ಲ. ಒರಿಜಿನಲ್ ರವೀಂದ್ರನಾಥ್ ಟ್ಯಾಗೋರ್ ಬರ್ದಿರೋ ಕಥೆ ಕಾಬೂಲಿವಾಲಾದಲ್ಲಿ ಈ ಸೀನ್ ಇಲ್ಲವೇ ಇಲ್ಲ. ಟ್ಯಾಗೋರ್ ಕಥೆಯನ್ನೆಲ್ಲ ತಿರ್ಚಿ ಮಿನಿನ ಹೋಗಿ ಮಸ್ಜಿದ್ದಲ್ಲಿ ಯಾ ಅಲ್ಲ ಅಂತ ಬೇಡ್ಕೋತಾ ಇರೋ ಹಾಗೆ ತೋರಿಸಿದ್ದಾರೆ. ಇದು ಇದು ಒಂದು ಸತಿ ಆದ್ರೆ ಪರವಾಗಿಲ್ಲ, ಎರಡನೇ ಸತಿ it can be a coincidence. ಮೂರನೇ, ನಾಲ್ಕನೇ, ಐದನೇ, ಹತ್ತನೇ, ನೂರನೇ, ಐನೂರನೇ ಸತಿ ಆದಾಗ it is a plan.
ಎಷ್ಟು ಪಿಕ್ಚರ್ ಹಿಂಗೆ ಬಂದಿದೆ, ಆದ್ರೆ ಉಲ್ಟಾ ತೋರಿಸೋದಿಲ್ಲ. ಮುಸಲ್ಮಾನರು ಕ್ರಿಶ್ಚಿಯನ್ರು ಬಂದು ದೊಡ್ಡ ಗಣಪತಿ ಗುಡಿಯಲ್ಲೋ, ಕಾರಂಜಿ ಆಂಜನೇಯನ್ ಗುಡಿಯಲ್ಲೋ, ಮೈಸೂರು ಚಾಮುಂಡಿನಲ್ಲೋ, ಮಲೈ ಮಹದೇಶ್ವರದಲ್ಲೋ ಬೇಡ್ಕೊಂಡು ಹೋಗೋ ತೋರಿಸೋದಿಲ್ಲ. ಆದ್ರೆ ಹಿಂದೂಗಳೆಲ್ಲ ಕಷ್ಟದಲ್ಲಿದ್ದಾಗ ಚರ್ಚ್ಗೋ ಮಸೀದಿಗೋ ಹೋಗ್ಬೇಕು. ಆ್ಯಂಡ್ ಇಷ್ಟೇ ಅಲ್ಲ, ಒಮ್ಮೆ ಬಾಲಿವುಡ್ನಲ್ಲಿ ಅದ್ ಪಿಕ್ಚರ್ಗಳಲ್ಲಿ ಮದುವೆಗಳ ಸೀನ್ ನೋಡಿ ನೀವು. ಒಂದು ಮದುವೆ ಸೀನ್ ನೋಡಿ. ಉದಾಹರಣೆಗೆ ಖಾಮೋಶಿ. ಖಾಮೋಶಿ ಸಲ್ಮಾನ್ ಖಾನ್, ಮೋನಿಶಾ ಕೊಯ್ರಾಲಾ, ಮೋನಿಶಾ ಕೊಯ್ರಾಲಾ ತಂದೆ ನಾನಾ ಪಾಟೇಕರ್. ಮೋನಿಶಾ ಕೊಯ್ರಾಲಾ ಹೆಸರೇನು? ಆನಿ ಬ್ರಿಗ್ಯಾನ್ಸಾ. ಸಲ್ಮಾನ್ ಖಾನ್ ಹೆಸರೇನು? ರಾಜ್ ಕಶ್ಯಪ್. ರಾಜ್ ಕಶ್ಯಪ್ ಮತ್ತೆ ಆನಿ ಬ್ರಿಗ್ಯಾನ್ಸಾ ಮದುವೆ ಎಲ್ಲಾಗತ್ತೆ? ಚರ್ಚಲ್ಲಿ.
मैं हूँ कि तुम खुद ढूंढ न पाए। You may kiss the bride.
ಅದೇ ರೀತಿ ನೋಡಿ ಫ್ಯಾಷನ್, ಪ್ರಿಯಾಂಕಾ ಚೋಪ್ರಾ, ಕಂಗನಾ ರಾಣೌತ್, ಮುಗ್ಧಾ ಗೋಡ್ಸೆ ಹಿಟ್ ಪಿಕ್ಚರು, ಅದು ನೆನಪಿರ್ಬೋದು, ಸುಮಾರು ಓಡ್ತು. ಮುಗ್ಧಾ ಗೋಡ್ಸೆ ಹೆಸರು ಏನು? ಆಕಿ ಕ್ರಿಶ್ಚಿಯನ್, ಆಕೆಯ ಹೆಸರು ಜಾನೆಟ್ ಸೆಕ್ವೇರಾ. ಮದ್ವೆ ಮಾಡ್ಕೊಳ್ಳೋ ಸಮೀರ್ ಸೋನಿ ಹೆಸರೇನು? ರಾಹುಲ್ ಅರೋರಾ. ರಾಹುಲ್ ಅರೋರಾ ಜಾನೆಟ್ ಸೆಕ್ವೇರಾ ಮದ್ವೆ ಎಲ್ಲಾಗತ್ತೆ? ಚರ್ಚಲ್ಲಿ. ಅದೇ ರೀತಿ ನಮಸ್ತೆ ಲಂಡನ್ ಜ್ಞಾಪಿಸ್ಕೊಳ್ಳಿ. ಕೆಟ್ರೀನಾ ಕೈಫ್ ಹೆಸರು ಜಸ್ಮೀತ್. ಕಡೇನಲ್ಲಿ ಅಕ್ಷಯ್ ಕುಮಾರ್ನ ಮದ್ವೆ ಮಾಡ್ಕೋತಾಳೆ, ಆದ್ರೆ ಆ ಸೀನ್ ಜ್ಞಾಪಿಸ್ಕೊಳ್ಳಿ. ಆಕಿ ಲವ್ ಮಾಡ್ತಾ ಇರೋದು ಚಾರ್ಲ್ಸ್ ಅನ್ನೋ ಹುಡುಗನ್ನ. ಮದ್ವೆ ಎಲ್ಲಾಗ್ತಿದೆ? ಚರ್ಚಲ್ಲಿ. ಅಂದ್ರೆ ಹುಡುಗಿ ಹಿಂದೂ ಹುಡುಗ ಕ್ರಿಶ್ಚಿಯನ್ ಆದ್ರೂ ಮದ್ವೆ ಚರ್ಚಲ್ಲಿ, ಹುಡುಗ ಹಿಂದೂ ಹುಡುಗಿ ಕ್ರಿಶ್ಚಿಯನ್ ಆದ್ರೂ ಮದ್ವೆ ಚರ್ಚ್ನಲ್ಲಿ. ಇದರ ಅರ್ಥ ಏನು? Conversion is a one way process. So Hindu ಧರ್ಮದಿಂದ ಜನರು ಆಚೆ ಹೋಗ್ತಾ ಇರಬೇಕು, ಯಾರು ಹಿಂದೂ ಧರ್ಮದ ಒಳಗಡೆ ಬರಬಾರ್ದು. ಇದು ಇಂಡೈರೆಕ್ಟ್ ಆಗಿ ಸಬ್ಲಿಮಿನಲ್ ಅಂತೀವಿ ಇದಕ್ಕೆ ಇಂಗ್ಲಿಷ್ನಲ್ಲಿ, ಸಬ್ಲಿಮಿನಲ್ ಮೆಸೇಜಿಂಗ್. ಇನ್ ಬಾಯ್ ಬಿಟ್ಟು ಹೇಳ್ದೆಲೆ ಇಂಡೈರೆಕ್ಟ್ ಆಗಿ ಇದೇ ಸಂದೇಶ ಅಲ್ಲಿ ಬರೋದು. ಹುಡುಗ ಹಿಂದೂ ಹುಡುಗಿ ಕ್ರಿಶ್ಚಿಯನ್ ಆದ್ರೂ ಹುಡುಗ ಕನ್ವರ್ಟ್ ಆಗಬೇಕು, ಹುಡುಗಿ ಹಿಂದೂ ಹುಡುಗ ಕ್ರಿಶ್ಚಿಯನ್ ಆದ್ರೆ ಹುಡುಗಿ ಕನ್ವರ್ಟ್ ಆಗಬೇಕು. This is the message. And ಇನ್ನೊಂದು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಎಲ್ಲ ಪಿಕ್ಚರ್ಗಳಲ್ಲೂ, ಅದರಲ್ಲೂ ವಿಶೇಷವಾಗಿ ಹಿಂದಿ ಪಿಕ್ಚರಲ್ಲಿ ತೋರಿಸೋದು, ಹೀರೋ ಹಿಂದೂ, ಹೀರೋನ ಬೆಸ್ಟ್ ಫ್ರೆಂಡ್, ಹೀರೋನ ಪರಮ ಸ್ನೇಹಿತ is a Muslim. ಎಲ್ಲ ಪಿಕ್ಚರಲ್ಲೂ ನೋಡಿ. ಶೋಲೆಯಿಂದ ಶುರುವಾಯಿತು. ಜೈ ವೀರು, ಇಡೀ ಹಳ್ಳಿ ಜೈ ವೀರು ವಿರುದ್ಧ ಇದೆ. ಜೈ ವೀರುಗೆ ಬಂದು ನಿಂತ್ಕೊಳ್ಳೋದು ಯಾರು? ಊರಿನ ಮೌಲ್ವಿ. ಸತ್ತೋಗಿದ್ದು ನನ್ನ ಮಗ, ಸತ್ತೋಗಿದ್ದು ನನ್ನ ಒಬ್ಬನೇ ಮಗ, ಆದ್ರೆ ನಾನು ಧರ್ಮೇಂದ್ರ ಅಮಿತಾಬ್ ಬಚ್ಚನ್ ಪರವಾಗಿ ನಿಲ್ತೀನಿ ಅಂತ.
बेटा मैंने खोया है, मैंने।
फिर भी यही चाहूंगा कि ये दोनों इसी गांव में रहें।
ಸೊ ಜೈವೀರು ಪರವಾಗಿ ನಿಂತ್ಕೊಳ್ಳೋದು ಯಾರು? ಊರಿನ ಮೌಲ್ವಿ. ಅದು ಒಂದೇ ಅಲ್ಲ, ಶಾನ್ ಶಾನ್ ನೆನಪಿಸ್ಕೊಳ್ಳಿ, ಅಮಿತಾಬ್ ಬಚ್ಚನ್ ಬೆಸ್ಟ್ ಫ್ರೆಂಡ್. ಅಮಿತಾಬ್ ಬಚ್ಚನ್ಗೆ ಸಹಾಯ ಮಾಡಿ ಕೊನೆಗೆ ಅಮಿತಾಬ್ ಬಚ್ಚನ್ಗೋಸ್ಕರ ಪ್ರಾಣ ತ್ಯಾಗ ಮಾಡಿ ಸತ್ತೋಗೋದು ಯಾರು? ಅಬ್ದುಲ್. ಆ ಹಾಡು ಇತ್ತಲ್ಲ, ಅಬ್ದುಲ್ ಮೇ ಅಬ್ದುಲ್ ಮೇ ಅಂತ ಹಿಂಗಿಂಗೆ ನೆಲದ ಮೇಲೆ ಹಿಂಗೆ ಓಡಾತು.
नाम अब्दुल है मेरा, सबकी खबर रखता हूँ।
ಅಮಿತಾಬ್ ಬಚ್ಚನ್ಗೋಸ್ಕರ ಪ್ರಾಣ ತ್ಯಾಗ ಮಾಡಿದ್ಯಾರು ಶಾನಲ್ಲಿ? ಅಬ್ದುಲ್. ಸರ್ಫರೋಶ್, ಸರ್ಫರೋಶ್ ಜ್ಞಾಪಿಸ್ಕೊಳ್ಳಿ. ಅಮೀರ್ ಖಾನು ಅದು ಎಂಥದ್ದು ರಾಣಾವತ್ ಅಂತನೋ ರಾಜ್ಪೂತ್ ಅಂತನೋ I P S officer. ಅವನ ಬೆಸ್ಟ್ ಫ್ರೆಂಡ್, ಅವನಿಗೋಸ್ಕರ ಹೋರಾಡಿ ಜಗಳ ಆಡಿ ಅವನಿಗೆ ನಾನಾ ರೀತಿ ಸಹಾಯ ಮಾಡೋದು ಯಾರು? ಇನ್ಸ್ಪೆಕ್ಟರ್ ಸಲೀಂ. ವಿಲನ್ ಯಾರು? ಇಷ್ಟೆತ್ರ ತಿಲಕ ಇಟ್ಕೊಂಡಿರೋ ಮೆಣಸಿನ್ಕಾಯಿ ವ್ಯಾಪಾರ ಮಾಡೋ ಮಿರ್ಚಿ ಸೇಠ್. ಕಾಬಿಲ್, ಮೊನ್ಮೊನ್ನೆ ಹೃತಿಕ್ ರೋಷನ್ ಕಾಬಿಲ್ ಜ್ಞಾಪಿಸ್ಕೊಳ್ಳಿ. ಹೃತಿಕ್ ರೋಷನ್ನ ಬೆಸ್ಟ್ ಫ್ರೆಂಡ್ ಯಾರು? ಹೃತಿಕ್ ರೋಷನ್ ಹೆಸರೇನು? ರೋಹನ್ ಭಟ್ನಾಗರ್. ಎಲ್ಲ ರೀತಿ ಸಹಾಯ ಮಾಡಿ ಹೃತಿಕ್ ರೋಷನ್ಗೋಸ್ಕರ ಎಷ್ಟೆಲ್ಲ ಕಷ್ಟಪಟ್ಟು ಹೃತಿಕ್ ರೋಷನ್ನ ಬಲಗೈಯಾಗಿ ನಿಂತ್ಕೊಳ್ಳೋದು ಯಾರು? ಜಫರ್. ವಿಲನ್ ಯಾರು? ಇಷ್ಟೆತ್ರ ತಿಲಕ ಇಟ್ಕೊಂಡಿರೋ ಮಾಧವ್ ರಾವ್. ವಾರ್ ನೆನ್ಪಿದೆಯಾ? ಹೃತಿಕ್ ರೋಷನ್, ಟೈಗರ್ ಶ್ರಾಫ್. ಹೀರೋ ಯಾರು? ಮೇಜರ್ ಕಬೀರ್ ದಹಲಿವಾಲ್. ಪೂರ್ತಿ ಹೀರೋ ಹೃತಿಕ್ ರೋಷನ್ಗೋಸ್ಕರ, ಇಂಡಿಯನ್ ಆರ್ಮಿಗೋಸ್ಕರ ಎಲ್ಲ ಕಷ್ಟಪಟ್ಟು ಪ್ರಾಣ ಕೊಟ್ಟಿದ್ಯಾರು? ಖಾಲಿದ್. ವಿಲನ್ ಯಾರು? ಕ್ಯಾಪ್ಟನ್ ಸೌರಭ್. ಇದು ಒಂದು ಸತಿ ಆದ್ರೆ ಕೋಇನ್ಸಿಡೆನ್ಸ್, ಎರಡನೇ ಸತಿ ಆದ್ರೆ ಕೋಇನ್ಸಿಡೆನ್ಸ್, ಐನೂರ ಮೂವತ್ತೈದನೇ ಸತಿ ಆದಾಗ this is not coincidence, this is a plan. ಇಷ್ಟು ಸೌಹಾರ್ದದಿಂದ ಇರೋ ಹಾಗಿದ್ರೆ ದೇಶ ವಿಭಜನೆನೇ ಆಗ್ತಿರ್ಲಿಲ್ಲ. ಸೊ ಈ ರೀತಿ ಬೇಕು ಅಂತ ಹಿಂದೂ ಧರ್ಮನ ಕೆಳಕ್ಕೆ ಮಾಡೋದು, ಹಿಂದೂ ಧರ್ಮನ ಅವಮಾನ ಮಾಡೋದು ಬೇಕಾದಷ್ಟೇ ಆಗಿದೆ. ಕಡೆಯಲ್ಲಿ ಒಂದು ಹಿಟ್ ಪಿಕ್ಚರ್ ಬಂದಿತ್ತು ಅಕ್ಷಯ್ ಕುಮಾರ್ದು, Holiday, a soldier is never off duty ಅಂತ. ನಾನು ನೋಡಿದ್ದೀನಿ, ಥಿಯೇಟರಲ್ಲಿ ನೋಡಿದ್ದೀನಿ, ತಿಂಗಳಾನ್ಗಟ್ಲೆ ಓಡ್ತು ಹಿಟ್ ಪಿಕ್ಚರು. ಅದ್ರಲ್ಲಿ ಅಕ್ಷಯ್ ಕುಮಾರ್ ಒಂದು ವಿಲನ್ ಜೊತೆ ಕೂತ್ಕೊಂಡು ಮಾತಾಡ್ತಿರ್ತಾನೆ. ಆ ವಿಲನ್ ಹೇಳ್ತಾನೆ, ಅಪ್ಲಿಕೇಶನ್ ಫಾರ್ಮಲ್ಲಿ ಧರ್ಮ ಅಂತ ಕೇಳಿದಾಗ ಖುಷಿಯಿಂದ ಗರ್ವದಿಂದ ನಾನು ಬರಿತೇನೆ ಇಸ್ಲಾಂ ಅಂತ. ಅದಕ್ಕೆ ಅಕ್ಷಯ್ ಕುಮಾರ್ ಹೇಳ್ತಾನೆ, ಅಪ್ಲಿಕೇಶನ್ ಫಾರ್ಮಲ್ಲಿ ಧರ್ಮ ಅಂತ ಕೇಳಿದಾಗ ಖುಷಿಯಿಂದ ಗರ್ವದಿಂದ ನಾನು ಬರಿತೇನೆ ಇಂಡಿಯನ್ ಅಂತ. ಯಾಕೆ ಹಿಂದೂ ಅಂತ ಬರೀಲಿಕ್ಕೆ ನಾಚಿಕೆ ಆಗ್ತಿದ್ಯಾ ನಿನಗೆ?
वो रिलीजन वाला कॉलम जो होता है ना, उसमें हम बोल्ड और कैपिटल में मुसलमान लिखते हैं।
रिलीजन वाला कॉलम जो होता है उसमें हम बोल्ड और कैपिटल में इंडियन लिखते हैं।
ಕೇಳಿರೋದು ಧರ್ಮ ತಾನೆ, ನಾಗರಿಕತೆ ಯಾಕೆ ಬರೀತಿದೀಯಾ? ನಾಗರಿಕತೆ ಧರ್ಮ ಎರಡು ಬೇರೆ ಬೇರೆ ವಿಷಯ.
ಆ ಪಿಕ್ಚರ್ ಎಷ್ಟು ಹಿಟ್ಟಾಯ್ತು ಅಂದ್ರೆ ಆ ಒಂದು ಇಡೀ ಆ ಥಿಯೇಟರಲ್ಲಿ ಇದ್ದಿದ್ದ ಮಕ್ಕಳ ಮತಿಯೆಲ್ಲ ಭ್ರಷ್ಟವಾಯ್ತು. ನೀನು ಹಿಂದೂನಾ ಅಂತ ಕೇಳಿದ್ರೆ ಇಲ್ಲ ಇಲ್ಲ ನಾ ಇಂಡಿಯನ್ ಅನ್ನೋರು. ಧರ್ಮ ಬೇರೆ, ನಾಗರಿಕತೆ ಬೇರೆ. ಧರ್ಮ ಕೇಳಿದ್ರೆ ಎದುರುಗಡೆಯವ ಹೇಗೆ ಗರ್ವದಿಂದ ಸಂತೋಷವಾಗಿ ಇಸ್ಲಾಂ ಅಂತ ಹೇಳ್ತಿದ್ದಾನೋ, ನೀನು ಅಷ್ಟೇ ಗರ್ವದಿಂದ ಸಂತೋಷದಿಂದ ಹಿಂದೂ ಅಂತ ಹೇಳ್ಕೊಳ್ಳಿಕ್ ಏನು ಕಷ್ಟ ನಿನಗೆ? रिलीजन के कॉलम में हम खुशी से लिखते हैं Indian. India, Indian is citizenship, citizenship is not religion. So ಈ ರೀತಿ ಹೇಳ್ತಾ ಹೋದ್ರೆ ಇನ್ನೂ ಹೇಳ್ತಾನೆ ಹೋಗ್ಬಹುದು, ಹೇಳ್ತಾನೆ ಹೋಗ್ಬಹುದು, ಹೇಳ್ತಾನೆ ಹೋಗ್ಬಹುದು. ಆದ್ರೆ ಇವತ್ತಿದನ್ನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಇನ್ನೊಂದು ಸ್ವಲ್ಪ ದಿವಸಕ್ಕೆ S S L C exam ಮುಗಿಯತ್ತೆ, ಸಮ್ಮರ್ ಹಾಲಿಡೇಸ್, ಎಲ್ಲರಿಗೂ ರಜಾ, ಎಲ್ಲರೂ ಪಿಕ್ಚರ್ ನೋಡಕ್ ಹೋಗ್ತೀರಿ. ಎಲ್ಲ ತಂದೆ ತಾಯಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ರೀತಿ ಇಂಡೈರೆಕ್ಟ್ ಆಗಿ, ಸೂಚ್ಯವಾಗಿ, ಸಬ್ಲಿಮಿನಲ್ ಈ ರೀತಿ ಹಿಂದೂ ಧರ್ಮನ ಕೆಳಕ್ ಹಾಕಿದ್ರೆ Ministry of Information and Broadcasting complaint ಮಾಡಿ, ಅನುರಾಗ್ ಠಾಕೂರ್ ಕಂಪ್ಲೇಂಟ್ ಮಾಡಿ. ಕಂಪ್ಲೇಂಟ್ ಎಲ್ಲ ಮಾಡೋಕ್ಕಾಗಲ್ಲ ರೀ ಅಂದ್ರೆ ಪರವಾಗಿಲ್ಲ, ಅಟ್ಲೀಸ್ಟ್ ನಿಮ್ಮ ಮಕ್ಳಿಗೆ ಹೇಳ್ಕೊಡಿ. ನಿಮ್ಮ ಮಕ್ಕಳಿಗೆ ಈ ಸೀನ್ ತಪ್ಪು, ಈ ಸೀನ್ ಸರಿಯಾಗಿ ತೋರಿಸ್ತಾ ಇಲ್ಲ, ಇದು ನಿಜವಾದಲ್ಲ, ಈ ಸೀನ್ ತಪ್ಪು, ಈ ಸೀನಲ್ಲಿ ಹಿಂದೂಗಳು ಯಾಕೆ ಬೇರೆ ಕಡೆ ಹೋಗಿ ಪ್ರಾರ್ಥನೆ ಮಾಡಬೇಕು, ಹುಡುಗ ಹಿಂದೂ ಆಗಿ ಹುಡುಗಿ ಕ್ರಿಶ್ಚಿಯನ್ ಆದ್ರೆ ಮದ್ವೆ ಯಾಕೆ ಚರ್ಚಲ್ಲಿ ಆಗ್ಬೇಕು, ಮಕ್ಕಳೇ ಇದನ್ನ ನಂಬಬೇಡಿ, ಈ ಸೀನ್ ತಪ್ಪು ಅಂತ ನಿಮ್ಮ ಮಕ್ಕಳಿಗಾರು ಹೇಳ್ಕೊಡಿ. ಬೇಸಿಗೆ ರಜದಲ್ಲಿ ಸಿನಿಮಾಕ್ಕೆ ಹೋಗೋಕ್ಕಿಂತ ಮುಂಚೆ ಈ ರೀತಿ ಏನಾದ್ರೂ ಸಿನಿಮಾದಲ್ಲಿ ಇಂಡೈರೆಕ್ಟ್ ಆಗಿ ಹಿಂದೂಗಳನ್ನ ಮಟ್ಟ ಹಾಕೋ ಸೀನ್ ಬಂದ್ರೆ ನಿಮ್ಮ ಮಕ್ಕಳಿಗೆ ಇದು ತಪ್ಪು ಅಂತ ಹೇಳ್ಕೊಡಿ. ಈ ಪಿಕ್ಚರ್ಗಳೆಲ್ಲ ಯಾಕೆ ಹಿಂಗೆ ತೋರಿಸ್ತಾರೆ, ಯಾಕೆ ಮೇಲಿಂದ ಮೇಲೆ ಹಿಂದೂ ಧರ್ಮನ ಹಿಂಗೆ ಕೀಳಾಗಿ ತೋರಿಸ್ತಾರೆ? ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಅಂದ್ರೆ ಏನು? ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಅಲ್ಲಿ ಇರೋದು ಯಾರ್ಯಾರು? ಈ ತುಂ ತುಂಬಾ ಪಿಕ್ಚರ್ ಬರ್ದಿದ್ದಾರಲ್ಲ ಜಾವೇದ್ ಅಖ್ತರ್, ಅವರ ಮುತ್ತಾತನ ಮುತ್ತಾತ ಯಾರು? ಅವರು ಆಲಂಗೀರ್ ಔರಂಗಜೇಬ್ ಆಸ್ಥಾನದಲ್ಲಿ ಏನಾಗಿದ್ರು? ಕೈಫಿ ಆಜ್ಮಿ, ಶಬಾನಾ ಆಜ್ಮಿ ತಂದೆ ಕೈಫಿ ಆಜ್ಮಿ, ಅವರು ನಿಜವಾಗ್ಲೂ ಯಾರು? ಅವರ ಪೂರ್ವಜರು ಯಾರು? ಸೈಫ್ ಅಲಿ ಖಾನ್ ಪೂರ್ವಜರು ಯಾರು? ಅವರು ಮಾಡಿದ್ದ ಯಾವ ಕೃತ್ಯಕ್ಕೆ ಬ್ರಿಟಿಷರು ಸಂತೋಷಪಟ್ಟು ಅವರಿಗೆ ಪಟೌಡಿ, ನವಾಬ್ ಆಫ್ ಪಟೌಡಿ ಅಂತ ಕೊಟ್ಟಿದ್ದು? ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಕಾಲಕ್ರಮೇಣ ಚೂರ್ಚೂರೆ ಹೇಗೆ ಇಡೀ ಹಿಂದೂಸ್ತಾನ್ನಲ್ಲಿ ಎಷ್ಟೆಷ್ಟೋ ಪಿಕ್ಚರ್ಗಳ ಮೇಲೆ, ಸ್ಕ್ರಿಪ್ಟ್ ರೈಟರ್ಸ್ ಮೇಲೆ ಅವರು ಹಾಬಿಯಾಗಿ ಕಬ್ಜಾ ಮಾಡಿಕೊಂಡ್ರು. ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಬಗ್ಗೆನೇ ಹೇಳುವುದು ಬೇಕಾದಷ್ಟಿದೆ, ಅದನ್ನ ಇನ್ಯಾವತ್ತಾರು ಮಾತಾಡಿದ್ರೆ ಆಯ್ತು. ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಸ್ವಯಂ ಘೋಷಿತ, ಅವರೇ ಹೇಳ್ಕೊಂಡಿರೋ ಹಾಗೆ ಅವರ ಉದ್ದೇಶ ಏನು?
ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಬಗ್ಗೆ ಇನ್ನೊಂದು ದಿವಸ ಮಾತಾಡುವ. ಆದರೆ ನಿಜವಾಗ್ಲೂ ಕ್ಯೂರಿಯಾಸಿಟಿ ಇರೋರು, ಇವ್ರು ಯಾಕೆ ಹಿಂಗೆ ಸ್ಕ್ರಿಪ್ಟ್ಸ್ ಬರೀತಾರೆ ಅಂತ ಯೋಚಿಸ್ತಾ ಇರೋರು, ಈಗಾಗಲೇ ಸಂಜಯ್ ದೀಕ್ಷಿತ್ ಬೇಕಾದಷ್ಟು ಇದ್ರ ಬಗ್ಗೆ ರಿಸರ್ಚ್ ಮಾಡಿದ್ದಾರೆ. Sanjay Dixit progressive writers association ಬಗ್ಗೆ ಬೇಕಾದಷ್ಟು ಆರ್ಟಿಕಲ್ಸ್ ಬರೆದಿದ್ದಾರೆ, ಒಂದೋ ಎರಡೋ ವಿಡಿಯೋನೂ ಮಾಡಿದ್ದಾರೆ. ಇಷ್ಟ ಇರೋರು ಹೋಗಿ ಸಂಜಯ್ ದೀಕ್ಷಿತ್ದು ಪ್ರೋಗ್ರೆಸಿವ್ ರೈಟರ್ಸ್ ಅಸೋಸಿಯೇಷನ್ ಬಗ್ಗೆ ಅವ್ರು ಬರೆದಿರೋದನ್ನು ದಯವಿಟ್ಟು ಒಂದ್ಸತಿ ಓದಿ. ಓದಕ್ಕಾಗದೆ ಹೋದರೆ ನೆಕ್ಸ್ಟ್ ಟೈಮ್ ನಾನೇ ಬಂದಾಗ ನಾನೇ ಹೇಳ್ತೀನಿ.